ಅಲ್ಲೆಲ್ಲ ಕೂತ್ಕೊಳ್ಳಿ.
ಅಣ್ಣ, ಒಂದು ಗ್ರೂಪ್ ಫೋಟೋ ಬೇಕಾ? ಹಿಂಗೆ ಹಾಕೋಣ. ಅಪ್ಪ, ಸ್ವಲ್ಪ ಹಿಂದೆ ತಳ್ಳಿ. ಓಕೆ.
ಮಲೆನಾಡಲ್ಲಿ ವಿಪರೀತ ಚಳಿ ಇದೆ. ತಾವೆಲ್ಲ ನೋಡಿರ್ಬೋದು, ಕಳೆದ 15 ದಿವಸದಿಂದ ಮೈ ಕೊರಿಯುವಂಥ ಚಳಿ ಇದೆ. ಈ ಚಳಿಗಾಲದಲ್ಲಿ ಪಾಪ ನಾವೇ ಕಾರಲ್ಲಿ ಓಡಾಡ್ತೀವಿ ಅಥವಾ ಬೇರೆ ಕಡೆ ಎಲ್ಲ ಹೋದ್ರು ಕೂಡ ನಮಗೆ ಈ ಚಳಿನ ತಡ್ಕೊಂಡು ಶಕ್ತಿ ಇಲ್ಲ ಇವತ್ತು. ಆದ್ರಿಂದ ಎಲ್ಲೋ ಒಂದು ಕಡೆ ಇದನ್ನು ಮನಗಂಡು ನಾವು ಆ ದೇವರ ಕೃಪೆಯಿಂದ ದೇವಸ್ಥಾನಗಳ ಮುಂದೆ ಒಂದು ದುರ್ಬಲ ವರ್ಗ ಇರ್ತಾರೆ, ಆಮೇಲೆ ಹೂವು ಮಾರ್ತಾರೆ ಅಥವಾ ಜೋಗತಿಯ ಒಂದು ರಗ್ಗನ್ನ, ಒಂದು ಹೊದಿಕೆಯನ್ನ ಕೊಡುವಂಥ ಕೆಲಸ ನಾವು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಜಿ ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಲಿ, ಅವರ ಭಗವಂತ ಅವರಿಗೆ ಆರೋಗ್ಯ, ಆಯಸ್ಸು, ಅಧಿಕಾರ ಕೊಡಲಿ ಅಂತ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕಳೆದ ವಾರ ಕೋಟೆ ಮಾರಿಕಾಂಬ, ಅದು ಶಿವಮೊಗ್ಗದ ಗ್ರಾಮಾಂತರ ದೇವಾಲಯ ಮುಂಭಾಗದಲ್ಲಿ ಮಾಡಿದ್ವಿ. ಇವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠದ ಮುಂಭಾಗದಲ್ಲಿ. ಯಾಕೆಂದರೆ ನನಗೆ ರಾಯರು ಅಂದರೆ ತುಂಬ ಭಕ್ತಿ ಮತ್ತು ಶ್ರದ್ಧೆ, ಅವ್ರ ಮೇಲೆ ನನಗೆ ತುಂಬ ಇದು. ಹಾಗೆ ಅವರು ಮಠ ಮಾಡಬೇಕು ನನಗೆ ಆಸೆ ಇತ್ತು. ಇವತ್ತು ಆ ಭಗವಂತ ರಾಯರು ನನಗೆ ಒದಗಿಸಿ, ಯಾರೇ ಬಂದರೂ ಕೂಡ, ಎಲ್ಲೇ ಕೂಡ ಈ ನಿರ್ಗತಿಕರು, ಭಿಕ್ಷುಕರು ಕಂಡ್ರೆ ಅಲ್ಲಿ ಹೋಗಿ ಒಂದು ಬೆಡ್ಶೀಟನ್ನ, ಒಂದು ಹೊದಿಕೆಯನ್ನ ಕೊಡುವಂಥ ಇವತ್ತು ಶಕ್ತಿ ನನಗೆ ಭಗವಂತ ಕೊಟ್ರಿಂದ ಎಲ್ಲರೂ ಇರೋ ಅಂಥವ್ರು ಇದನ್ನ ನಾವು ಮತ್ತೆ ಈ ಕೆಲಸವನ್ನು ನಾವು ಮುಂದುವರಿಸ್ತೀವಿ.